Angel yubha kannadati YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮಸ್ಕಾರ ತುಲಾ ರಾಶಿಯ ಪ್ರೀತಿಯ ವೀಕ್ಷಕರೇ, ಇಂದು ನಿಮ್ಮ 2026ರ ಸಂಪೂರ್ಣ ವರ್ಷ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆಗಳನ್ನು ತರುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಈ ವರ್ಷ ನಿಮ್ಮ ಸಮತೋಲನ, ನ್ಯಾಯ ಬುದ್ಧಿ, ಸೌಂದರ್ಯ ಭಾವ ಮತ್ತು ಸಂಬಂಧಗಳ ಶಕ್ತಿಗೆ ಶುಕ್ರನ ಕೃಪೆ ವಿಶೇಷವಾಗಿ ಕಾರ್ಯನಿರ್ವಹಿಸುತ್ತದೆ. ಯಾವ ಕ್ಷೇತ್ರದಲ್ಲಿ ಅಭಿವೃದ್ಧಿ, ಯಾವ ಗ್ರಹಗಳಿಂದ ಬಲ, ಯಾರು ನಿಮ್ಮ ಜೀವನದಲ್ಲಿ ಮುಖ್ಯ ಪಾತ್ರ ವಹಿಸುತ್ತಾರೆ, 2026ರ ನಿಮ್ಮ ಜೀವನಯಾನ ಏನು ಹೇಳುತ್ತದೆ, ಇದನ್ನೆಲ್ಲ ಗಮನದಿಂದ ಕೇಳಿ. ತುಲಾರಾಶಿಯ ಮೂಲತತ್ವ: ಸಮತೋಲನದ ಚಿಂತನೆ, ನ್ಯಾಯಬುದ್ಧಿ, ಸೌಂದರ್ಯ ಮತ್ತು ಕಲಾಭಾವ, ಸಂಬಂಧಗಳನ್ನು ಸಮರ್ಥಕವಾಗಿ ನಿಭಾಯಿಸುವ ಶಕ್ತಿ, ಸೌಮ್ಯ ಮಾತು, ರಾಜತಂತ್ರ. 2026ರಲ್ಲಿ ನಿಮ್ಮ ಸಂಬಂಧಗಳೇ ನಿಮ್ಮ ಶಕ್ತಿ. ನೀವು ಯಾರ ಜೊತೆ ನಿಂತಿರುತ್ತೀರೋ ಅವರ ಜೀವನಕ್ಕೂ ಬೆಳಕು ತರುತ್ತೀರಿ. 2026ರ ಗ್ರಹಸ್ಥಿತಿ: ಗುರು ಸಂಬಂಧಗಳು, ವಿವಾಹ, ಪಾಲುದಾರಿಕೆ, ಸಾಮಾಜಿಕ ಗೌರವದಲ್ಲಿ ಬೆಳವಣಿಗೆ, ವಿವಾಹ ಯೋಗ ಬಲವಾಗುತ್ತದೆ. ಸರಿಯಾದ ಜನರ ಸಂಪರ್ಕದಿಂದ ಜೀವನದ ದಿಕ್ಕು ಬದಲಾಗುತ್ತದೆ. ಶನಿ ಕೆಲಸ ಮತ್ತು ಆರೋಗ್ಯದಲ್ಲಿ ಶಿಸ್ತು ಅಗತ್ಯ. ಆಲಸ್ಯ ಬಿಡಿಸಿದರೆ ದೀರ್ಘಕಾಲದ ಯಶಸ್ಸು ಖಚಿತ. ಶ್ರಮಕ್ಕೆ ತಡವಾದರೂ ಸ್ಥಿರ ಫಲ. ರಾಹುಕೇತು ಸಂಬಂಧಗಳಲ್ಲಿ ಸತ್ಯ ಸ್ಪಷ್ಟವಾಗುತ್ತದೆ. ಸಂಬಂಧಗಳಲ್ಲಿ ಸತ್ಯ ಸ್ಪಷ್ಟವಾಗುತ್ತದೆ. ಅಗತ್ಯವಿಲ್ಲದ ಬಂಧನಗಳಿಂದ ಮುಕ್ತಿಯಾಗುವ ಕಾಲ. ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗುತ್ತದೆ. ಉದ್ಯೋಗ ಮತ್ತು ವ್ಯವಹಾರ. ಉದ್ಯೋಗ ಜನವರಿಯಿಂದ ಮಾರ್ಚ್ ಕಚೇರಿಯಲ್ಲಿ ಹೊಸ ಹೊಣೆಗಾರಿಕೆ. ನಿಮ್ಮ ತೀರ್ಮಾನಗಳಿಗೆ ಮೌಲ್ಯ ಸಿಗುತ್ತದೆ. ಏಪ್ರಿಲಿಂದ ಜೂನ್ ಹೊಸ ಅವಕಾಶ, ವರ್ಗಾವಣೆ ಅಥವಾ ಪ್ರಮೋಷನ್ ಯೋಗ. ಜುಲೈಯಿಂದ ಅಕ್ಟೋಬರ್ ಮುಖ್ಯ ಒಪ್ಪಂದಗಳು, ಪ್ರಾಜೆಕ್ಟ್ ಯಶಸ್ಸು. ನವೆಂಬರಿಂದ ಡಿಸೆಂಬರ್ ಉದ್ಯೋಗದಲ್ಲಿ ಸ್ಥಿರತೆ ಮತ್ತು ಮಾನ್ಯತೆ. ವ್ಯವಹಾರ ಪಾಲುದಾರಿಕೆ ವ್ಯವಹಾರ ಲಾಭದಾಯಕ. ಫ್ಯಾಷನ್, ಡಿಸೈನ್, ಬ್ಯೂಟಿ, ಕಲಾ, ಕನ್ಸಲ್ಟಿಂಗ್ ಕ್ಷೇತ್ರಗಳಲ್ಲಿ ಅದೃಷ್ಟ. ಒಪ್ಪಂದಗಳನ್ನು ಸ್ಪಷ್ಟವಾಗಿ ಓದಿ ಮುಂದುವರಿಯಿರಿ. ಆರ್ಥಿಕ ಸ್ಥಿತಿ: ಮೊದಲಾರ್ಧ ಆದಾಯ ಮತ್ತು ಖರ್ಚು ಸಮಾನ. ಬಜೆಟ್ ಮಾಡಿದರೆ ಉಳಿತಾಯ ಸಾಧ್ಯ. ಮೇಯಿಂದ ಆಗಸ್ಟ್ ಹೂಡಿಕೆ ಅವಕಾಶಗಳು, ಆದರೆ ಸಲಹೆ ಪಡೆದು ನಿರ್ಣಯ ಕೈಗೊಳ್ಳಿ. ಸೆಪ್ಟೆಂಬರ್ ನಂತರ ಹಣದ ಒಳಹರಿವು ಬಲವಾಗುತ್ತದೆ.
ವಾಹನ, ಆಭರಣ, ಮನೆ ಸಂಬಂಧಿತ ಯೋಜನೆಗಳಿಗೆ ಉತ್ತಮ ಸಮಯ. ಪ್ರೇಮ ಮತ್ತು ವೈವಾಹಿಕ ಜೀವನ. ಅವಿವಾಹಿತರು ಗಂಭೀರ ಸಂಬಂಧ ಜೀವನಕ್ಕೆ ಪ್ರವೇಶ. ಸ್ನೇಹದಿಂದ ಪ್ರೀತಿಗೆ ಬದಲಾಗುವ ಸಾಧ್ಯತೆ. ನಿಧಾನವಾಗಿ ನಿರ್ಣಯ ತೆಗೆದುಕೊಳ್ಳಿ. ವಿವಾಹಿತರು ಸಮತೋಲನವೇ ಸಂತೋಷದ ಗುಟ್ಟು. ಜೂನಿಂದ ಜುಲೈ. ಸಣ್ಣ ಮನಸ್ತಾಪ, ಸೌಮ್ಯ ಮಾತು ಮತ್ತು ಸಹನೆ ಎಲ್ಲವನ್ನೂ ಸರಿಪಡಿಸುತ್ತದೆ. ಗುರುಕೃಪೆಯಿಂದ ಪ್ರೀತಿ, ನಂಬಿಕೆ ಮತ್ತೆ ಗಟ್ಟಿಯಾಗುತ್ತದೆ. ಕುಟುಂಬ ಮತ್ತು ಮನೆ. ಕುಟುಂಬದಲ್ಲಿ ಶಾಂತಿಯ ವಾತಾವರಣ, ಸಹೋದರ ಸಹೋದರಿಯರಿಂದ ಬೆಂಬಲ, ಮನೆ ನವೀಕರಣ, ಸೌಂದರ್ಯ ವೃದ್ಧಿ ಯೋಚನೆಗಳಿಗೆ ಶುಭ ಸಮಯ. ಕುಟುಂಬ ಸಮಾರಂಭಗಳು ಹೆಚ್ಚಾಗುತ್ತವೆ. ಆರೋಗ್ಯ ಮತ್ತು ಆತ್ಮಶಕ್ತಿ. ಶಾರೀರಿಕ ಆರೋಗ್ಯ ಮಾರ್ಚಿಂದ ಜುಲೈ. ಕಿಡ್ನಿ, ಚರ್ಮ, ಹಾರ್ಮೋನಲ್ ಸಮಸ್ಯೆಗಳು ಉಂಟಾಗಬಹುದು. ಒತ್ತಡ ಕಡಿಮೆ ಮಾಡಬೇಕು. ಪರಿಹಾರ: ಪ್ರತಿದಿನ 20 ನಿಮಿಷ ವಾಕಿಂಗ್, ಯೋಗ ಅಥವಾ ಧ್ಯಾನ. ನೀರಿನ ಸೇವನೆ ಹೆಚ್ಚಿಸಿ. ಸಿಹಿ ಮತ್ತು ಉಪ್ಪು ಮಿತಿಯಲ್ಲಿ. ಆತ್ಮಶಕ್ತಿ. ಸೌಂದರ್ಯವನ್ನು ಹೊರಗಷ್ಟೇ ಅಲ್ಲ, ಮನಸ್ಸಿನಲ್ಲೂ ಬೆಳೆಸಿಕೊಳ್ಳಿ. ಶಾಂತ ಮನಸ್ಸೇ ನಿಮ್ಮ ನಿಜವಾದ ಆಭರಣ. ದೇವರ ಕೃಪೆ ಮತ್ತು ಉಪಾಯಗಳು. ಶುಕ್ರವಾರ ಮಹಾಲಕ್ಷ್ಮಿ ಪೂಜೆ, ಬಿಳಿ ಅಥವಾ ಗುಲಾಬಿ ಬಣ್ಣ ಧಾರಣೆ, ಸಕ್ಕರೆ ಅಥವಾ ಬಿಳಿ ಅನ್ನ ದಾನ. ಮಂತ್ರ: ಓಂ ಶುಕ್ರಾಯ ನಮಃ 108 ಬಾರಿ. ಪ್ರತಿದಿನ ಕೃತಜ್ಞತಾ ಪ್ರಾರ್ಥನೆ. ವರ್ಷದ ಸಾರಾಂಶ. ತುಲಾ ರಾಶಿ 2026. ಸಂಬಂಧಗಳಲ್ಲಿ ಸ್ಥಿರತೆ, ವಿವಾಹ ಮತ್ತು ಪಾಲುದಾರಿಕೆ ಯೋಗ, ಉದ್ಯೋಗದಲ್ಲಿ ಗೌರವ, ಆರ್ಥಿಕ ಸಮತೋಲನ. ಶಾಂತ ಮನಸ್ಸು ನಿಮ್ಮ ದೊಡ್ಡ ಶಕ್ತಿ. ಮಂತ್ರ: ನನ್ನ ಜೀವನ ಸಮತೋಲನವಾಗಿರಲಿ, ಪ್ರೀತಿ ಮತ್ತು ಶಾಂತಿ ನನ್ನನ್ನು ಆವರಿಸಲಿ. 2026ರಲ್ಲಿ ದೇವರ ಕೃಪೆ ನನ್ನ ಜೊತೆಯಾಗಿರಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.